ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದ್ವಾದಶ ಸ್ಕಂದದಲ್ಲಿ ಶ್ರೀ ಶುಕಮುನಿಗಳ ಕಟ್ಟ ಕಡೆಯ ಉಪದೇಶ, ಈ ಸಂಹಿತೆಯಲ್ಲಿ ಪ್ರಧಾನವಾಗಿ ಪ್ರತಿಪಾದ್ಯವಾಗಿರುವ ವಿಷಯಗಳು ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಅತ್ರಾನುವರ್ಣ್ಯತೆ ಭೀಕ್ಷ್ಣಂ ವಿಶ್ವಾತ್ಮ ಭಗವಾನ್ ಹರಿಹಿ ಯಸ್ಯ ಪ್ರಸಾದಜೋ ಬ್ರಹ್ಮ ರುದ್ರಕ್ರೋಧ ಸಮುದ್ಭವ. ಓ ನೃಪಶಿರೋಮಣಿಯೇ, ವಿಶ್ವಾತ್ಮಕನಾಗಿರುವ ಭಗವಂತನಾದ ಶ್ರೀಹರಿಯ ಗುಣಗಳನ್ನು, ಲೀಲಾ ಚರಿತ್ರೆಗಳನ್ನು ವರ್ಣಿಸುವುದೇ ಈ ಭಾಗವತ ಸಂಹಿತೆಯ ಪ್ರಧಾನ ವಿಷಯವು. ಯಾವನ ಪ್ರಸನ್ನತೆಯಿಂದ ಬ್ರಹ್ಮದೇವರು ಮತ್ತು ಕ್ರೋಧದಿಂದ ರುದ್ರದೇವರು ಜನಿಸಿದರು, ಅಂತಹ ಸರ್ವೇಶ್ವರನಾದ ಶ್ರೀಹರಿಯು ಸದಾ ಧ್ಯೇಯನೂ ಎಂಬುದನ್ನು ಮನವರಿಕೆ ಮಾಡಿಕೊಡುವುದಕ್ಕಾಗಿ ಆತನ ಗುಣ ಚರಿತ್ರೆಗಳನ್ನೇ ಇಲ್ಲಿ ಮತ್ತೆ ಮತ್ತೆ ಸಂಕೀರ್ತನೆ ಮಾಡಿದ್ದೇವೆ. ಈಗ ನೀನು ಋಷಿ ಶಾಪದಿಂದ ಶೀಘ್ರದಲ್ಲೇ ಸಾಯಬೇಕಲ್ಲ ಎಂದು ಮರಣಕ್ಕೆ ಹೆದರಬೇಡ. ಸಾವಿಗೆ ಹೆದರುವುದು ಪಶು ಬುದ್ಧಿಯು. ಆ ಅವಿವೇಕವನ್ನು ತ್ಯಜಿಸು. ಏಕೆಂದರೆ ಮರಣಕ್ಕೆ ಈಡಾಗುವುದು ನಿನ್ನ ದೇಹವೇ ಹೊರತು ನೀನಲ್ಲ, ನಿನ್ನ ಆತ್ಮವಲ್ಲ. ದೇಹದಂತೆ ನೀನು ಮೊದಲು ಇಲ್ಲದೆ ಹೊಸದಾಗಿ ಹುಟ್ಟಿದವನಲ್ಲ. ಈ ಶರೀರವು ಬಿದ್ದು ಹೋಗುವುದರಿಂದ ನೀನು ಸಾಯುವವನೂ ಅಲ್ಲ. ಈಗ ಹುಟ್ಟಿರುವ ನೀನೇ ಮುಂದೆ ಬೀಜದ ಮೊಳಕೆಯಂತೆ ಪುತ್ರ ಪೌತ್ರಾದಿ ರೂಪದಲ್ಲಿ ತಿರುಗಿ ಹುಟ್ಟುವೆ ಎಂಬುದು ನಿಜವಲ್ಲ. ಕಟ್ಟಿಗೆಯಲ್ಲಿರುವ ಬೆಂಕಿಯು ಆ ಕಟ್ಟಿಗೆಗಿಂತಲೂ ಬೇರೆಯಲ್ಲವೇ? ಹಾಗೆಯೇ ನೀನು ಈ ದೇಹಕ್ಕಿಂತಲೂ ಬೇರೆಯಾಗಿರುವೆ. ಸ್ವಪ್ನೆ ಯಥಾ ಶಿರಶ್ಛೇದಂ ಪಂಚತ್ವಾದ್ಯಾತ್ಮನ ಸ್ವಯಂ ಯಸ್ಮಾತ್ ಪಶ್ಯತಿ ದೇಹಸ್ಯ ತತ ಆತ್ಮ ಹ್ಯಜೋಮರಃ. ಕನಸಿನಲ್ಲಿ ಮನುಷ್ಯನು ತನ್ನ ತಲೆಯು ಕತ್ತರಿಸಿ ಹೋಗಿ ಸತ್ತು ಹೋದಂತೆ, ತನ್ನನ್ನು ಹೊತ್ತುಕೊಂಡು ಹೋದಂತೆ ಇತ್ಯಾದಿಯಾಗಿ ತಾನೇ ಕೆಲವೊಮ್ಮೆ ಕಂಡರು ಆತನು ಆ ಸ್ವಪ್ನ ಶರೀರಕ್ಕಿಂತಲೂ ಬೇರೆಯಲ್ಲವೇ? ಹಾಗೆಯೇ ಎಚ್ಚರದ ಅವಸ್ಥೆಯಲ್ಲಿಯೂ ಕೂಡ ತಾನು ಮರಣಾದಿಗಳನ್ನು ಹೊಂದುವ ದೇಹಕ್ಕಿಂತಲೂ ಬೇರೆಯಾದವನು ಎಂದು ತಿಳಿಯಬೇಕು. ಆತ್ಮನಿಗೆ ಹುಟ್ಟು ಸಾವುಗಳಿಲ್ಲ. ಆತನು ಅಜನು ಅಮರನು ಆಗಿದ್ದಾನೆ. ಘಟೆ ಭಿನ್ನೆ ಯಥಾಕಾಶ ಆಕಾಶಸ್ಯಾದ್ಯಥಾಪುರ ಏವಂ ದೇಹೇ ಮೃತೇ ಜೀವೋ ಬ್ರಹ್ಮ ಸಂಪದ್ಯತೆ ಪುನಃ. ಮಡಕೆಯು ಒಡೆದು ಹೋದ ಮೇಲೆ ಅದರೊಳಗಿನ ಘಟಾಕಾಶವು ಮೊದಲಿನಂತೆ ಆಕಾಶದಲ್ಲಿ ಸೇರಿ ಹೋಯಿತೆಂದು ಅನ್ನಿಸುತ್ತದೆ. ಆದರೆ ಆಕಾಶವು ಎಂದಿನಂತೆಯೇ ಅಖಂಡವಾಗಿಯೇ ಇತ್ತು ಮತ್ತು ಇರುವುದು. ಹಾಗೆಯೇ ದೇಹವು ನಶಿಸಿ ಹೋದ ಮೇಲೆ ದೇಹದಲ್ಲಿದ್ದ ಜೀವನೂ ಕೂಡ ಭಗವದುಪಾಸನೆಯಿಂದ ಪ್ರಕೃತಿಯ ಸಂಬಂಧವು ಕಳೆದು ಹೋದ ಮೇಲೆ ಪರಮಾತ್ಮನೊಡನೆ ಸೇರಿಕೊಳ್ಳುತ್ತಾನೆ. ವಾಸ್ತವವಾಗಿ ದೇವನ ಅಂಶವಾದ ಜೀವನೂ ಮೊದಲು ದೇವನೊಡನೆ ಸೇರಿಯೇ ಇದ್ದವನು ಮತ್ತು ಈಗಲೂ ಇರುವವನು, ಮುಂದೆಯೂ ಇರುವವನು.
ಮನಸ್ಸೃಜತಿ ವೈದೇಹಾನ್ ಗುಣಾನ್ ಕರ್ಮಾಣಿ ಚಾತ್ಮನಃ ತನ್ಮನಸ್ಸೃಜತೆ ಮಾಯಾ ತಥೋ ಜೀವಸ್ಯ ಸಂಸೃತಿ. ಮನಸ್ಸೇ ಜೀವನಿಗೆ ದೇಹಗಳನ್ನು ಗುಣಕರ್ಮಗಳನ್ನು ತಂದುಕೊಡುವುದು. ಈ ಮನ ಆ ಮನಸ್ಸನ್ನು ಸೃಷ್ಟಿಸುವುದು ಮಾಯೆ. ಜೀವನಿಗೆ ಸಂಸಾರವು ಉಂಟಾಗುವುದಕ್ಕೆ ಈ ಮಾಯೆಯೇ ಕಾರಣವು. ಸ್ನೇಹಾಧಿಷ್ಠಾನವರ್ತ್ಯಗ್ನಿ ಸಂಯೋಗೋ ಯಾವದೀಯತೆ ತಥೋ ದೀಪಸ್ಯ ದೀಪತ್ವಮೇವಂ ದೇಹ ಕೃತೋ ಭವ ರಜಸ್ಸತ್ವ ತಮೋವೃತ್ಯ ಜಾಯತೇಥ ವಿನಶ್ಯತಿ. ಎಣ್ಣೆ, ಎಣ್ಣೆಯ ಪಾತ್ರೆ, ಬತ್ತಿ ಮತ್ತು ಇವುಗಳೊಡನೆ ಅಗ್ನಿಯ ಸೇರುವಿಕೆಯು ಉಂಟಾದಾಗ ಆಗ ಮಾತ್ರವೇ ದೀಪವು ಉರಿಯುವುದಲ್ಲವೇ? ಅದರಂತೆಯೇ ಸಂಸಾರವೂ ಕೂಡ ಕರ್ಮಗಳಿಂದ ಆರಬ್ಧವಾದ ದೇಹ, ಇಂದ್ರಿಯ, ಮನಸ್ಸು ಮುಂತಾದವುಗಳ ಕೂಟವು ಇರುವವರೆಗೆ ಮಾತ್ರ ಜ್ವಲಿಸುತ್ತಿರುವುದು. ಅಲ್ಲಿಯವರೆಗೆ ಮಾತ್ರ ಹುಟ್ಟು ಸಾವುಗಳ ತಿರುಗು ಚಕ್ರವಾದ ಸಂಸಾರದಲ್ಲಿ ಅಲೆದಾಡುತ್ತಿರಬೇಕಾಗುವುದು. ತ್ರಿಗುಣಗಳ ವೃತ್ತಿಗಳಿಂದ ಜೀವನಿಗೆ ಹುಟ್ಟು ಸಾವುಗಳು ಉಂಟಾಗುವವು. ನತತ್ರಾತ್ಮ ಸ್ವಯಂ ಜ್ಯೋತಿರ್ಯೋ ವ್ಯಕ್ತ ವ್ಯಕ್ತಯೋ ಪರಃ ಆಕಾಶ ಇವ ಚಾಧಾರೋ ಧ್ರುವೋನಂತೋಪಮಸ್ತತಃ. ತ್ರಿಗುಣಗಳ ಸಂಯೋಗದಿಂದಲೇ ಜೀವನಿಗೆ ಜನನ ಮರಣಗಳು. ಅವು ಆತ್ಮನಿಗೆ ಸ್ವತಃ ಸಿದ್ಧವಾದವುಗಳಲ್ಲ. ಆತ್ಮವು ವ್ಯಕ್ತ ಪ್ರಕೃತಿ ಮತ್ತು ಅವ್ಯಕ್ತವಾದ ಮೂಲ ಪ್ರಕೃತಿ ಇವೆರಡಕ್ಕಿಂತಲೂ ಬೇರೆಯಾದುದು, ಅವೆರಡಕ್ಕಿಂತಲೂ ವಿಜಾತೀಯವಾದುದು. ಆದುದರಿಂದ ಅದು ಸ್ವಯಂ ಜ್ಯೋತಿ, ಸ್ವಯಂ ಪ್ರಕಾಶ. ಸಂಸಾರವು ನಾಶ ಹೊಂದಿದರೂ ಅದು ಅಳಿಯುವುದಿಲ್ಲ. ಅದು ಆಕಾಶದಂತೆ ಎಲ್ಲಕ್ಕೂ ಆಧಾರವಾದುದು. ಆಕಾಶವು ಘಟದೊಳಗೆ ಸೇರಿದ್ದರೂ ಅದು ಘಟವೆಂಬ ಉಪಾಧಿಯಿಂದ ಬೇರೆಯಾದುದು. ಹಾಗೆಯೇ ಆತ್ಮವು ದೇಹದೊಳಗೆ ಸೇರಿದ್ದರೂ ದೇಹದಿಂದ ದೇಹದೊಳಗೇ ಇದ್ದರೂ ದೇಹದಿಂದ ಬೇರೆಯಾದುದು ಮತ್ತು ದೇಹವನ್ನು ಧರಿಸಿರುವುದು. ಆಕಾಶದಂತೆ ಅನಂತವಾದುದು, ಅವಿಕಾರಿಯಾದುದು, ಅಂತರಹಿತವಾದ ಅದಕ್ಕೆ ಅನಂತವೇ ಹೋಲಿಕೆಯೇ ಹೊರತು ಬೇರಾವ ಸಾದೃಶ್ಯವೂ ಅದಕ್ಕೆ ಇಲ್ಲ. ಏವಮಾತ್ಮಾನಮಾತ್ಮಸ್ಥ ಆತ್ಮಾನೈವಾಮೃಷ ಪ್ರಭೋ ಬುದ್ಧ್ಯಾನು ಬುದ್ಧ್ಯಾನುಮಾನ ಗಂ ಗರ್ಭಿಣ್ಯ ಬುದ್ಧ್ಯಾನುಮಾನ ಗರ್ಭಿಣ್ಯ ವಾಸುದೇವಾನು ಚಿಂತೆಯ. ಹೀಗೆ ದೇಹದೊಳಗಿರುವ ಆತ್ಮನನ್ನು ನಿನ್ನಿಂದಲೇ ನೀನು ಬುದ್ಧಿಯಿಂದ ವಿಚಾರ ಮಾಡಿ ತಿಳಿದುಕೋ. ವಿಶುದ್ಧವೂ ವಿವೇಕಪೂರ್ಣವೂ ಆದ ಬುದ್ಧಿಯನ್ನು ವಾಸುದೇವನ ಧ್ಯಾನದಿಂದ ತುಂಬಿಕೊಂಡು ಅದರಿಂದ ಆತ್ಮಸ್ವರೂಪವನ್ನು ನಿನ್ನೊಳಗೇ ನೀನು ಕಂಡುಕೋ. ಚೋದಿತೋ ವಿಪ್ರವಾಕ್ಯೇನ ನತ್ವಾಂ ಧಕ್ಷ್ಯತಿ ತಕ್ಷಕಃ ಮೃತ್ಯವೋ ನೋಪಧಕ್ಷ್ಯಂತಿ ಮೃತ್ಯೂನಾಂ ಮೃತ್ಯುಮೀಶ್ವರಂ. ಮೇಲೆ ಹೇಳಿದಂತೆ ನೀನು ವಿವೇಕ ಮತ್ತು ಭಗವದ್ ಧ್ಯಾನಗಳಿಂದ ದೃಢ ಮನಸ್ಸುಳ್ಳವನಾಗಿದ್ದರೆ ಸಾವು ನಿನ್ನ ಬಳಿಗೆ ಸುಳಿಯದು. ತಕ್ಷಕನು ಬ್ರಾಹ್ಮಣ ಶಾಪದಿಂದ ನಿನ್ನ ಬಳಿಗೆ ಬಂದರೂ ನಿನ್ನನ್ನು ದಹಿಸಲಾರನು. ವಾಸುದೇವನಾದರೂ ಮೃತ್ಯುವಿಗೂ ಮೃತ್ಯುವಾಗಿರುವನು. ಮೃತ್ಯುವಿಗೂ ಮೃತ್ಯುವಾಗಿರುವ ಅಂತಹ ಸರ್ವೇಶ್ವರನಲ್ಲಿ ತನ್ಮಯತೆಯನ್ನು ಹೊಂದಿರುವ ನಿನ್ನ ಬಳಿಗೆ ಸುಳಿಯಲು ಮೃತ್ಯುಗಳು ಭಯಪಡುವವು. ಅಹಂ ಬ್ರಹ್ಮ ಪರಂ ಧಾಮ ಬ್ರಹ್ಮಾಹಂ ಪರಮಂ ಪದಂ ಏವಂ ಸಮೀಕ್ಷನ್ನಾತ್ಮಾನಮಾತ್ಮಾನ್ಯಾಧಾಯ ನಿಷ್ಕಲೆ ದಶಂತಂ ತಕ್ಷಕಂ ಪಾದೆ ಲೇಲಿಹಾನಂ ವಿಷಾನನೈಹಿ ನದ್ರಕ್ಷಸಿ ಶರೀರಂಚ ವಿಶ್ವಂಚ ಪೃಥಗಾತ್ಮನಃ. ಆದುದರಿಂದ ನೀನು ಪರಂಧಾಮ ಅಂದರೆ ಪರಮ ಪ್ರಕಾಶ ಮತ್ತು ಪರಮ ಸ್ಥಾನವಾಗಿರುವ ಪರಬ್ರಹ್ಮವೇ ನಾನು, ಪರಮ ಪದ ಅಂದರೆ ಪರಮ ಪ್ರಾಪ್ತವಾದ ಪರಬ್ರಹ್ಮವೇ ನಾನು ಎಂಬ ಭಾವನೆಯಿಂದ ನಿನ್ನ ಆತ್ಮವನ್ನು ನಿಷ್ಕಲನಾದ ಆ ಪರಮಾತ್ಮನಲ್ಲಿ ಏಕೀಕರಿಸಿ ನೋಡುತ್ತಿರು. ಹೀಗೆ ಪರಮಾತ್ಮನಲ್ಲಿ ತನ್ಮಯನಾಗಿದ್ದರೆ ನಿನಗೆ ನಿನ್ನ ಶರೀರವಾಗಲಿ ಅಥವಾ ಈ ವಿಶ್ವವಾಗಲಿ ಯಾವುದು ಆತನಿಂದ ಬೇರೆಯಾಗಿ ತಿಳಿಯುವುದಿಲ್ಲವಾದ್ದರಿಂದ ತಕ್ಷಕನು ನಿನ್ನ ಪಾದವನ್ನು ನೆಕ್ಕುತ್ತಾ ವಿಷದ ಮುಖಗಳಿಂದ ನಿನ್ನನ್ನು ಕಚ್ಚಿದರೂ ನಿನಗೆ ಅದಾವುದು ತಿಳಿಯುವುದಿಲ್ಲ. ಮಗು ವಿಷ್ಣುರಾತ, ವಿಶ್ವಾತ್ಮನಾದ ಶ್ರೀಹರಿಯ ಚರಿತ್ರದ ವಿಷಯವಾಗಿ ನೀನು ಏನನ್ನು ಪ್ರಶ್ನಿಸಿದ್ದೀಯೋ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದಾಯಿತು. ಈಗ ಇನ್ನೇನನ್ನಾದರೂ ಕೇಳಲು ಬಯಸುವೆಯಾ ಎಂದು ಶುಕಮುನಿಗಳು ಪರೀಕ್ಷಿದ್ರಾಜನಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದ್ವಾದಶ ಸ್ಕಂದದ ಐದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.